50 ವರ್ಷದ ಸಂಚಾರಿ ರಸ್ತೆಗೆ ಸಂಚಾರ ಬಂದ್. ಅದು ಜಮೀನಿನ ಮಧ್ಯೆ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ. ಯಾವುದೇ ಅಧಿಕೃತ ಆದೇಶವಿಲ್ಲದೆ ಏಕಾಏಕಿ ರಸ್ತೆ ಕ್ಲೋಸ್. ಇದು ನಮ್ಮ ಜಾಗ, ನಮ್ಮ ಜಾಗದಲ್ಲಿ ರಸ್ತೆ ಬಿಡೋದಿಲ್ಲ ಅಂತ ಭೂಮಿ ಮಾಲೀಕರು ಕಿರಿಕ್. ರಸ್ತೆ ಬಿಡದಿದ್ರೆ ಗ್ರಾಮಸ್ಥರಿಂದ ಉಗ್ರ ಹೋರಾಟದ ಎಚ್ಚರಿಕೆ. ಮುದ್ದಯ್ಯನಪಾಳ್ಯ ಮುಖ್ಯ ರಸ್ತೆ ತೆರವಿಗೆ ಮುಂದಾದ ಭೂಮಿ ಮಾಲೀಕರು. ಲೆಕ್ಕಿನಹಳ್ಳಿ ಗ್ರಾಮ ಪಂಚಾಯಿತಿ ಮಾಗಡಿ ತಾಲೂಕಿನ ಮುದ್ದಯ್ಯನಪಾಳ್ಯ ತಹಶೀಲ್ದಾರ್ ಹಾಗೂ ಸರ್ಕಾರಿ ಅಧಿಕಾರಿಗಳ ಮಾತಿಗೂ ಕ್ಯಾರೆ ಎನ್ನದ ಭೂಮಿ ಮಾಲೀಕರು. ದಲಿತರ ಭೂ ಕಬಳಿಕೆ ಹಾಗೂ ಅವಾಚ್ಯ ಶಬ್ದಗಳಿಂದ ನಿಂದನೆ ಆರೋಪ. ದಲಿತರಿಗೆ ನಿಂದನೆ ಆರೋಪದ ಅಡಿ ಪ್ರಕರಣ ದಾಖಲಿಸಲು ಮುಂದಾದ ಗ್ರಾಮಸ್ಥರು. ಕುದೂರು ಪೊಲೀಸ್ ಠಾಣಾ ಅಂಗಳದಲ್ಲಿ ಮುದ್ದಯ್ಯನಪಾಳ್ಯ ಪ್ರಕರಣ. ಗ್ರಾಮಸ್ಥರಿಗೆ ನ್ಯಾಯ ಒದಗಿಸಲು ಮುಂದಾದ ಚನ್ನಕೇಶವ. ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಚನ್ನಕೇಶವ.
ಅಂತ ಗೊತ್ತಾಗಲ್ವ ಸರ್?
ಬಟ್ ಇವ್ರು ಏನ್ ಹೇಳ್ತಿರೋದು, ಇವ್ರು ಬಂದ್ ಹಾಕ್ಸಿದ್ರು, ಇವ್ರು ಬಂದ್ ಹಾಕ್ಸಿದ್ರು, ನಾವ್ ಹೆಂಗ್ ಹಾಕ್ಸೋಣ, ಹೆಂಗ್ ಹಾಕ್ಸೋಣ?
ಅಲಾಟ್ಮೆಂಟ್ ಯಾರ್ಗ್ ಹಾಕವ್ರೆ ಅಂತ. ಒಂದ್ ಸರಿ ನೀವು, ಎರಡ್ ಸರಿ ನೀವು ಕಟ್ಟಿರೋದು, ಒಂದ್ ಸರಿ ನಾನ್ ಕಟ್ಟಿರೋದು.
ಇವನು ನನಗೆ ಗೊತ್ತಿದ್ರೆ ನಾನ್ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಹಾಕಂತೀನಿ.
ಲಾಸ್ಟ್ನಲ್ಲಿ ನಾವು ಕಟ್ಟಿದ್ದು.
ADLR appeal ಕಟ್ಟಿದ್ ನಾನ್ ಸಲ. ನಮ್ಗೆ ಯಾವ್ದು ಇಲ್ಲ, ನಾವ್ ಇಲ್ಲಿಂದ ಆಚೆಗಿದ್ದೀವಿ.
ಈಗ ಡಿಪಾರ್ಟ್ಮೆಂಟ್ ಅವ್ರು ಬಂದಾಗ ನಾವ್ ಕರೆಸ್ತೀವ, ನಾವ್ ಫೋನ್ ಮಾಡಿ ಸರ್ವೆಗೆ ಹಾಕದ್ಮೇಲೆ ನಮ್ ನಮ್
ನಮಗೂ ರೋಡ್ಗೂ ರೋಡು ನಾವೇನ್ ರೋಡ್ ನಾವು ಕೇಳಕ್ ಹೋಗಿಲ್ಲ, ಗ್ರಾಮಸ್ಥರು ಬೇಕಾದ್ರೆ ಕೇಳ್ಕೊಳ್ಳಿ.
ಯಾವ ಊರು ನಿಮ್ದು? ಇದೇ ಊರ ಬೇರೆ ಊರ?
ಇದು ನಮ್ದು ಇದೇ ಊರೇ ಸರ್, ಮುದ್ದಯ್ಯನಪಾಳ್ಯ.
ಮತ್ತೆ ನೀವು ಗ್ರಾಮಸ್ಥರಲ್ಲ?
ನಾವು ಗ್ರಾಮಸ್ಥರೇನೆ, ಎಲ್ಲರೂ ಗ್ರಾಮಸ್ಥರು ಬಂದ್ರೆ ನಾನು ಅವ್ರ ಜೊತೆ ಬರ್ಬೋದು ಅಷ್ಟೇ. ಯಾರು ಬರಲಿಲ್ಲ ಅಂತಂದ್ರೆ ನಾನು ಒಬ್ಬ ಬರೋಕ್ಕಾಗಲ್ಲ. ಅದ್ರನ್ನ ಅದು ಬಿಡಿ, ನಾನು ಇದು ನಮ್ಮ ಸ್ವಂತದ್ದು ನಿಮ್ಗೆ ಹೇಳಿದ್ದು.
ಆಯ್ತು, ನಿಮ್ಮಿಬ್ರು ಸಮಸ್ಯೆ ಬೌಂಡ್ರಿ ಕರೆಕ್ಟಾಗಿ ಫಿಕ್ಸ್ ಆಗಿಲ್ಲ, ಹಂಗಾಗಿ ನಿಮಗೆ ಕರೆಕ್ಟಾಗಿ ಫಿಕ್ಸ್ ಆಗದಿದ್ದಕ್ಕೆ ಇರೋ ರೋಡ್ನ ನೀವು ಕ್ಲೋಸ್ ಮಾಡಿದ್ರಿ
ಈಗ ಅವರು ಮ್ಯಾಟ್ರ್ ಹೇಳಿದ್ರಲ್ವ, ಅದ್ರ ನಾನು ಹೇಳಿದ್ದು. ಹಾಂ,
ಮಾಡಿದೀವಿ ಸರ್.
ಅಷ್ಟೇ ತಾನೇ ನಿಮ್ಗೆ?
ಇನ್ನೊಂದು ಸರ್, ಈಗ
ಅದೇ ಅವ್ರದೇ, ಅದು ಅವ್ರು ಏನಕ್ಕೆ ಕಿತ್ಕೊಂಡ್ರು ಅದು ನನಗೆ ಗೊತ್ತಿಲ್ಲ.
ಇನ್ನೊಂದು, ಈಗ ನೀವು ಡಿಪಾರ್ಟ್ಮೆಂಟ್ ಇಂದ ತಾಲೂಕ್ ಆಫೀಸ್ ಇಂದ ಸರ್ವೆಗೆ ಹಾಕ್ದಾಗ
ಒಂದ್ ನಿಮಿಷ, ನಮ್ದೇ ಜಾಗ ಅಂತ ಹೇಳ್ತಾ ಇದಾರೆ. ಅದಕ್ಕೆ ಸರ್ವೆ ಮಾಡಿ ಪೆನ್ಸಿಲ್ ಮಾಡ್ಕೊಟ್ರು, ಅದ್ಬಸ್ತ್ ಮಾಡ್ಕೊಟ್ರು, ನೀವೇನ ಸೈನು ಸಿಗ್ನೇಚರ್ ಹಾಕೊಟ್ಟಿದ್ದೀರಾ ಅಂತ ಹೇಳ್ತಾವ್ರೆ. ಅದರಿಂದ ನೀವು ಭೂಮಿ ಹೊಡೆದಾಕಿದ್ದೀರಾ ಅಂತ ಹೇಳ್ತಾವ್ರೆ.
ಹೌದು.
ಹೇಳ್ರಪ್ಪ ಅದನ್ನ, ಅದೇನು ಹೇಳ್ತೀಯ?
ಅದ್ಬಸ್ತ್ ಸ್ಕೆಚ್ ಆಗಿರುತ್ತೆ, ಅವಾಗ ಬೇರೆ ಯಾರೋ ಸರ್ವೇರ್ ಬಂದು ಅದ್ಬಸ್ತ್ ಮಾಡಿದ್ರು.
ಹಾ
ಅದ್ಬಸ್ತ್ ಮಾಡಿದಾಗ ಅವ್ರು ಕಲ್ಲು ತೋರಿಸಿರ್ತಾರೆ, ಅವ್ರು ಕಲ್ಲು ಓದ್ಕೊಂಡಿರ್ತಾರೆ.
ರಿಜಿಸ್ಟರ್ ಪ್ರಕಾರ ಅವ್ರು ಕೆಳಗಡೆ ಹೋಗ್ಬೇಕು ಮಾಮ, ಜಾಗನೇ ಬರಲ್ಲ.
ಹಾ, ಇರ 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 ಇರಪ್ಪ.
ಆ ಸ್ಕೆಚ್ ಅವ್ರ ಹತ್ರ ಇದೆ, ಕೊಡಿ ಅವರ ಒಂದು ನಿಮಿಷ. ನಿಮ್ಮ ಅದ್ಬಸ್ತ್ ಸ್ಕೆಚ್
ಇದೆ ಸರ್, ನಿಮ್ಮ ಹತ್ರನೇ ಇದೆ ಎಲ್ಲ.
ಆಯ್ತು ಸರ್, ರಸ್ತೆ ಕ್ಲೋಸ್ ಮಾಡಿ ಹಂಗಾರೆ.
ಯಾಕೆ ಕ್ಲೋಸ್ ಮಾಡಿದ್ದೀರಾ ಅನ್ನೋದಕ್ಕೆ ಬಂದಿದ್ದೀನಿ.
ಆಯ್ತು, ಮಾಡಿ
ಅರ್ಥ ಆಯ್ತಾ?
ಮಾಡಿ ಮಾಡಿ.
ಹಾ,
ನಿಮ್ಮ ಪೋಡಿ ಅದ್ಲು ಬದಲು ಅಥವಾ ಬೇರೆ ಏನೋ ಸಿವಿಲ್.
ದಯಮಾಡಿ ದಲಿತರ ಜಾಗದಲ್ಲಿ ಇವತ್ತು ಬೇರೆಯವರು ಯಾರೋ ವಲಸಿಗರು ಕಾಮಾಕ್ಷಿ ಪಾಳ್ಯದಿಂದ ಬಂದು ಇವತ್ತು ನಮ್ಮ ಸರ್ಕಾರಿ ರಸ್ತೆನ ಒಡೆದಾಕಿ ಅವರಲ್ಲಿರೋ ಜಾಗನ ಒತ್ತುವರಿ ಮಾಡ್ಕೊಂಡು ಇವತ್ತು ನಮ್ಮ ದಲಿತರಿಗೆ ಅನ್ಯಾಯ ಮಾಡ್ತಾರೆ. ನಮ್ಮ ಪೊಲೀಸ್ ಇಲಾಖೆ ಬಂದಿದೆ ನಮ್ಮ ರಕ್ಷಣೆಗೆ, ಹಾಗೆ ನಮ್ಮ ಮುಖಂಡರುಗಳು ಇವತ್ತು ಬಂದಿದ್ದಾರೆ ನಮ್ಮ ದಲಿತರ ರಕ್ಷಣೆಗೆ. ದಯಮಾಡಿ ಇವತ್ತು ಸರ್ಕಾರ ಕೇಳೋದಿಷ್ಟ, ನಾವು ಇವತ್ತು ನಮ್ಮ ಸರ್ಕಾರ ದಲಿತರ ಪರವಾಗಿದೆ ಅಂತ ಹೇಳ್ತಾ ಇದೆ. ಆ ಸರ್ಕಾರನ ದಯಮಾಡಿ ಇವತ್ತು ನಮ್ಮ ದಲಿತರ ಪರವಾಗಿರೋಂಥ ರಕ್ಷಣೆ ಕೊಡಬೇಕು. ನಮ್ಮ ಪೊಲೀಸ್ ಇಲಾಖೆ ನಮ್ಮ ರಕ್ಷಣೆಗೆ ಬಂದಿದೆ. ದಯಮಾಡಿ ಸರ್ಕಾರಿ ಅವ್ರದ್ದು ಏನಾದ ಜಾಗನ ಸರ್ಕಾರಕ್ಕೆ ಅರ್ಜಿ ಬರ್ಕೊಂಡು ಅವ್ರದ್ದು ಏನಾದ ಒತ್ತುವರಿ ಮಾಡ್ಕೊಂಡಿರೋದಕ್ಕೆ, ಸರ್ಕಾರಿ ಮಾಡ್ಕೊಂಡಿರೋದಕ್ಕೆ ಅವ್ರ ಹಣ ಅಲ್ಲಿ ತಗೊಳ್ಳಿ. ಆದ್ರೆ ನಮ್ಮ ದಲಿತರ ಜಾಗನ ಒತ್ತುವರಿ ಮಾಡ್ಕೊಂಡು, ಸರ್ಕಾರಿ ಜಾಗನ ಒತ್ತುವರಿ ಮಾಡ್ಕೊಂಡು ಇವರು ರಸ್ತೆ ಮಾಡ್ಕೊಂಡು ಹೋಗ್ತವ್ರೆ ಅಂತಂದ್ರೆ ಇವತ್ತು ದೊಡ್ಡ ಮಟ್ಟಕ್ಕೆ ಅವರು ರಸ್ತೆನೂ ಕಿತ್ತಾಕಿದ್ರೆ ನೋಡಿ, ನಮ್ಮ ಮಾಧ್ಯಮ ಸರ್ಕಾರ ರಸ್ತೆನ ಹೊಡೆದಾಕಿದ್ದಾರೆ.
ರಸ್ತೆ ಕಿತ್ತಾಗ ಸರ್ಕಾರಿ ರಸ್ತೆ.
ದಯಮಾಡಿ ಅವ್ರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ. ಹಾಗೆ ಅವ್ರನ್ನ ಕಾನೂನು ರೀತಿ ಶಿಕ್ಷೆ ಪಡಿಸ್ಬೇಕು. ಇದು ನಮ್ಮ ಮಾಧ್ಯಮದ ಮುಖಾಂತರ ನಮ್ಮ ದಲಿತರ ಪರವಾಗಿ ನಾವು ಕೇಳ್ಕೊಂತ. ಸರ್, ನನ್ನ ಹೆಸರು ಚನ್ಕೇಶ್ವ ಅಂತ, ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಇದ್ದೀನಿ. ಇವತ್ತು ನಮಗೆ ಸರ್ಕಾರ ದಲಿತರ ಪರ ಇದೆ ಅಂತ ಹೇಳಿ ಇವತ್ತು ನಮಗೆ ಘಂಟಾಘೋಷವಾಗಿ ಹೇಳ್ತೈತೆ. ನಾವು ಇವತ್ತು ಏನು ನಮ್ಮ ದಲಿತರು ಅವ್ರ ಜಮೀನನ್ನ ಇವತ್ತು ಅವ್ರ ಜಮೀನನ್ನ ವಕ್ರ ಆಕ್ರಮಿಸಿ ಅವರ ಜಾಗನ ರಸ್ತೆ ಮಾಡಿ ಅಲ್ಲಿ ಹಾಕಿದಂಥ ಬದನೆಕಾಯಿನ ನಾಶ ಮಾಡಿ ಇವತ್ತು ಕಿಡಿಗೇಡಿಗಳು ಸರ್ಕಾರಿ ಜಾಗನೇ ವಶಪಡಿಸ್ಕೊಂಡು ನಂದು ಅಂತ ಹೇಳಿ ಇವತ್ತು ಮುಚ್ಚಿ ಜಮೀನು ಮಾಡ್ಕೊಂಡು ಕೊಟ್ಟಿದ್ದಾರೆ. ಅಂದರೆ ಇವತ್ತು ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಇವತ್ತು ನಮ್ಮ ಹಳ್ಳಿ ಜನಗಳು ದಲಿತರ ಮೇಲೆ ಯಾವ ಥರ ದೌರ್ಜನ್ಯ ನಡೀತದೆ ಅನ್ನೋದಕ್ಕೆ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರನೇ ನಮ್ಮ ಪೊಲೀಸ್ ಇಲಾಖೆನೇ ಸಾಕ್ಷಿಯಾಗಿದೆ. ದಯಮಾಡಿ ಹೇಳ್ತೀನಿ, ಇದು ಸುಮಾರು RDPR ತಂದಂಥ ಅನುದಾನ 4 ವರ್ಷದಿಂದ ಇದಕ್ಕೆ ಅನುದಾನನ ಹಾಕಿ ರೆಡಿ ಮಾಡಬೇಕು ಅಂತೇಳಿ ಮಾಡಿದ್ದಾರೆ. ಹಾಗೆ ಪಂಚಾಯಿತಿ ಅನುದಾನನೂ ಸಹ ಇಲ್ಲಿ ಹಾಕಿದ್ದಾರೆ. ಆ ಜಾಗನೆಲ್ಲ ಇವತ್ತು JCB ತಂದು ಒತ್ತುವರಿ ಎಲ್ಲ ನೆಲಸಮ ಮಾಡಿ ಇವತ್ತು ಜಾಗನ ಪೂರ್ಣ ನೆಲಸಮ ಮಾಡಿದ್ದಾರೆ. ಅದೇ ರೀತಿ ಇವತ್ತು ದಲಿತರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ಹಾಗೆ ಜಾತಿ ನಿಂದನೆ ಮಾತಾಡಿದ್ದಾರೆ. ಅಕ್ರಮವಾಗಿ ಇವತ್ತು ಜಮೀನ ಒತ್ತುವರಿ ಮಾಡಕ್ಕೆ ಬಂದಿದ್ದಾರೆ. ದಯಮಾಡಿ ಇವತ್ತು ನಾವು ದಲಿತರ ಪರವಾಗಿ ನ್ಯಾಯ ಕೊಡಿಸೋಂಥ ನಿಟ್ಟಿನಲ್ಲಿ ಯಾವುದೇ ಜಾಗದಲ್ಲಾದರೂ ಅನ್ಯಾಯ ಆದರೂ ಆ ಜಾಗದಲ್ಲಿ ನಾವು ಇರ್ತೀವಿ, ನಮ್ಮ ಸಂಘಟನೆ ಇರ್ತದೆ. ಅದೇ ರೀತಿ ಇವತ್ತು ನಮ್ಮ ಪೊಲೀಸ್ ಇಲಾಖೆ ನಮಗೆ ರಕ್ಷಣೆ ಕೊಟ್ಟಿದೆ. ಹಾಗೆ ಇವತ್ತು ನಮ್ಮ ಇಲ್ಲಿರೋಂಥ ಸಮಾಜ ಮುಖಂಡರುಗಳು ಇವತ್ತು ದಲಿತರ ಪರವಾಗಿ ಬಂದು ನಮಗೆ ಒಳ್ಳೆ ವಿಚಾರದಲ್ಲಿ ನಿಂತಿದ್ದಾರೆ. ನಾವು ಒಂದಡಿ ಜಾಗ ಬಿಡಲ್ಲ, ಒಂದಡಿ ಜಾಗ ಬಿಡಲ್ಲ ರೀ. ಅದೇ ರೀತಿ ಇವತ್ತು ನಮ್ಮ ತಾಲೂಕು ಆಡಳಿತ ಏನು ಮಾಡಿದೆ, ಈ ಜಾಗನ ಸರಿಪಡಿಸಿ ದಲಿತರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ಇಲ್ಲ ಸಲ್ಲದ ಸಬೂಬು ಹೇಳಿ ಅಲ್ಲಿರುವಂತಹ ಜಾಗಗಳಿಗೆ ಹೋಗಿ ಸರ್ವೆ ಮಾಡುವಂಥ ಕೆಲಸ ಮಾಡ್ತಿದ್ದೆ. ದಯಮಾಡಿ ನಮ್ಮ ತಾಲೂಕು ಆಡಳಿತ ಎಚ್ಚೆತ್ಕೊಬೇಕು, ಇಲ್ಲಾಂದ್ರೆ ದೊಡ್ಡ ಮಟ್ಟದ ಹೋರಾಟ ಆಗ್ತದೆ, ದೊಡ್ಡ ಮಟ್ಟದ ಪ್ರತಿಭಟನೆ ಆಗ್ತದೆ. ಇಡೀ ರಾಜ್ಯಾದ್ಯಂತ ದಲಿತ ಪರ ಸಂಘಟನೆಗಳು ನಿಮ್ಮ ತಾಲೂಕು ಆಡಳಿತ ಮುಂದೆ ಮುಂದೆ ಬಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗ್ತದೆ. ಇದು ನಿಮ್ಗೆ ಎಚ್ಚರಿಕೆ. ದಯಮಾಡಿ ನಮ್ಮ ದಲಿತರ ಜಾಗನ ಈ ಕೂಡಲೇ ಬಿಟ್ಟು ನೀವು ತೊಲಗಲಿಲ್ಲ ಅಂತಂದ್ರೆ ನಿಮಗೆ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗ್ತದೆ. ನಮ್ಮ ಜಾಗಕ್ಕೆ ನಿಮ್ಮನ್ನ ಸೇರಿಸಲ್ಲ. ನಾವು ನಮ್ಮ ತಾತನ ಮುತ್ತಾತ ಕಾಲದಿಂದ ಉಟ್ಕೊಂಡು ಬಂದಿರೋಂಥದ್ದು. ಈ ಜಾಗನ ನಮಗೆ ಮುತ್ತಾತಗಿಂದ ಬುಗುರ್ಕುಂ ಜಾಗದಲ್ಲಿ ಕೊಟ್ಟರಂಥ ಜಾಗನ ನೀವು ವಶಪಡಿಸ್ಕೊಳಕ್ ಬಂದಿದ್ದೀರಾ ಅಂತಂದ್ರೆ ಇನ್ಯಾವ ಮಟ್ಟಕ್ಕೆ ನಮ್ಮ ದಲಿತರ ಪರವಾಗಿ ಧ್ವನಿ ಎತ್ತಕ್ಕೆ ದೌರ್ಜನ್ಯ ಮಾಡಕ್ ಬಂದಿದ್ದೀರಾ ನೀವು. ಈ ಕೂಡಲೇ ಇದನ್ನ ಖಂಡಿಸ್ತೀವಿ, ನಮ್ಮ ದಲಿತ ಪರ ಸಂಘಟನೆ ಖಂಡಿಸ್ತದೆ. ಇದು ನಿಮಗೆ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.